ಇತಿಹಾಸ ಅಕಾಡೆಮಿ ಸುಮಾರು 40 ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೆ. ಇದರ ಫಲಿತ ಆರಂಭದಲ್ಲಿ ನಮಗೇನು ಅನಿಸ್ಲಿಲ್ಲ, ಆದರೆ ನಿಧಾನಕ್ಕೆ ಒಂದು ಫಲ ಬಿಡುತ್ತೆ. ಯಾವತ್ತೂ ಆಗಲಿ ಒಂದು ಗಿಡ, ಒಂದು ಬೀಜ ಮೊಳಕೆ ಹೊಡೆಯುತ್ತೆ, ಮೊಳಕೆ ಹೊಡೆದ ಮೇಲೆ ಅದು ಗಿಡವಾಗುತ್ತೆ, ಗಿಡವಾದ್ಮೇಲೆ ಎಷ್ಟೋ ವರ್ಷಗಳ ಮೇಲೆ ಕೆಲವು ಸಾರಿ ಬೇಗ ಫಲ ಕೊಡ್ತವೆ, ಫಲ ಕೊಡ್ತಕ್ಕಂಥದ್ದು ಇರ್ತವೆ, ಕೆಲವು ಸಾರಿ ನಿಧಾನಕ್ಕೆ ಫಲ ಕೊಡ್ತಕ್ಕಂಥದ್ದು ಇರುತ್ತೆ. ಬಹುಶಃ ನಾವು ನಿಧಾನಕ್ಕೆ ಈ ಒಂದು ಫಲವನ್ನ ಈಗ ನಿಧಾನಕ್ಕೆ ನೋಡ್ತಾ ಇದೀವಿ, ಹೂ ಬಿಡ್ತಾ ಇದೆ ಈಗ ನಮ್ಮ ಈ ಒಂದು ಫಲ, ಈ ಒಂದು ಶ್ರಮ. ಏಕೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಸೂರ್ಯನಾಥ್ ಕಾಮತ್ ಇರ್ಬೋದು, ಡಾಕ್ಟರ್ GS ದೀಕ್ಷಿತರು ಇರ್ಬೋದು, ಇವರೆಲ್ಲರೂ ಕೂಡ ಈ ಒಂದು ಮಾರ್ಗವನ್ನ ಈ ತರ ಮಾಡಿ ಮಾಡಿ ಅಂತ ಹೇಳಿ ನಮ್ಮ ವಿದ್ಯಾರ್ಥಿಗಳು, ನಾವೆಲ್ಲ ವಿದ್ಯಾರ್ಥಿಗಳವಾಗ, ಆ ವಿದ್ಯಾರ್ಥಿಗಳಾಗಿದ್ದಾಗ ನಮಗವ್ರು ತುಂಬಿದ್ರು ತಲೆಗೆ, ನಾವೀಗ ನಿಮಗೆ ತುಂಬ್ತಾ ಇದ್ದೀವಿ, ನಿಮ್ಮ ತಲೆಗೆ ನಾವು ತುಂಬ್ತಾ ಇದ್ದೀವಿ. ಒಂದು ಇಂಥ ಮಾರ್ಗದಲ್ಲಿ ಹೋದ್ರೆ ಬಹುಶಃ ನೀವು ಕೂಡ ಇತಿಹಾಸ ಪುರುಷರಾಗ್ತೀರಿ, ಇತಿಹಾಸವನ್ನು ಕಟ್ಟೋರಾಗ್ತೀರಿ. ಹೀಗಾಗಿ ಈ ಒಂದು ಕಾರ್ಯಕ್ರಮವನ್ನ ಈಗಾಗಲೇ ಕೋಲಾರ ಮತ್ತು ತುಮಕೂರು, ಬೆಂಗಳೂರು ಜಿಲ್ಲೆಗಳಲ್ಲಿ ನೀವು ಫಲಿತವನ್ನು ಕಾಣ್ತಾ ಇದ್ದೀರಿ. ನಾವೀಗ ನಿಮಗೆ ಅರಾಬಿ ಕೊತ್ತೂರು ಇರ್ತಕ್ಕಂಥ ಒಂದು ಊರಲ್ಲಿ ವೀರಗಲ್ಲುಗಳ ಪಾರ್ಕನ್ನೇ ಮಾಡಿದ್ದಾರೆ. ಅಲ್ಲಿನ PDO ಮತ್ತು ಕೆಲವು ಆಸಕ್ತರು ಸೇರ್ಕೊಂಡು ನಮ್ಮ ಇತಿಹಾಸ ಅಕಾಡೆಮಿಯ ಸದಸ್ಯರು ಮತ್ತೆ ಧನಪಾಲ್ ಅಂತವರು ಮತ್ತೆ ಬೇರೆ ಅಲ್ಲಿನ PDOಗಳು, PDO ಅಂದ್ರೆ ಸರ್ಕಾರದ ಅಧಿಕಾರಿಗಳೆಲ್ಲ ಸೇರ್ಕೊಂಡು ವೀರಗಲ್ಲು ಪಾರ್ಕು ಎಲ್ಲೂ ಇಲ್ಲ, ಇಡೀ ಇಂಡಿಯಾದಲ್ಲಿ ಎಲ್ಲೂ ವೀರಗಲ್ಲು ಪಾರ್ಕ್ ಇಲ್ಲ, ಅಲ್ಲಿ ಪಾರ್ಕ್ ಮಾಡಿದ್ದಾರೆ. ಅಂದ್ರೆ ಈ ತರದ ಒಂದು ಕಾರ್ಯಗಳು ಈಗಾಗಲೇ ನಿಧಾನಕ್ಕೆ ನಡೀತಾ ಇದೆ. ಮತ್ತೆ ಮೊನ್ನೆ ಹುನಗುಂದದಲ್ಲಿ ಅಲ್ಲಿದ್ದಂತ, ಅಲ್ಲೆಲ್ಲೋ ಬಿದ್ದಿದ್ದಂತ, ಎಲ್ಲಾ ಕಡೆ ಬಿದ್ದಿದ್ದಂತ ವೀರಗಲ್ಲುಗಳೆಲ್ಲ ತಂದು ಅಲ್ಲೂ ಕೂಡ ಒಂದು 25 ವೀರಗಲ್ಲು ಒಂದೇ ಸಾಲಲ್ಲಿ ನಿಲ್ಲಿಸಿ ಅವಕ್ಕೊಂದು ಶೆಡ್ ಅನ್ನು ಕೂಡ ಮಾಡಿದ್ದಾರೆ. ಸರ್ಕಾರದ ನೆರವಿನ ಮೂಲಕ, ಅವ್ರಿಗೂ ಸರ್ಕಾರದಲ್ಲೂ ದುಡ್ಡಿಲ್ಲ, ಆದ್ರೆ ಇರ್ತಕ್ಕಂಥ ಒಂದು ಸಣ್ಣ ನೆರವನ್ನು ಕೂಡ ತೆಗೆದುಕೊಂಡು ಆ ಮೂಲಕ ನಮ್ಮ ಸದಸ್ಯರು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನಡೀತಕ್ಕಂಥದ್ದು ಹಿರೇಗುಂಡಗಲ್ಲಲ್ಲಿ, ತುಮಕೂರು ಜಿಲ್ಲೆ ಹಿರೇಗುಂಡಗಲ್ಲಲ್ಲಿ ಎಲ್ಲಂದ್ರಲ್ಲಿ ಪಾಳು ಬಿದ್ದಿದ್ದು ಅದು ಬಹಳ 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 ಪ್ರಮುಖವಾದಂತಹ ಒಂದು ವೀರಗಲ್ಲುಗಳು. ರಾಷ್ಟ್ರಕೂಟರಿಗೆ ಮತ್ತು ಗಂಗರಿಗೆ ಯುದ್ಧವಾದಂತಹ ವಿಷಯವನ್ನು ಹೇಳ್ತಕ್ಕಂಥದ್ದು, ಮತ್ತೆ ಆ ಯುದ್ಧದಲ್ಲಿ ಯಾರ್ಯಾರು ಸತ್ರು ಎಂಬತಕ್ಕಂಥ ಒಂದು ವಿಷಯವನ್ನು ಹೇಳ್ತಕ್ಕಂಥ ವೀರಗಲ್ಲುಗಳು. ಅಂತ ವೀರಗಲ್ಲುಗಳು ಅದನ್ನ ಹಿಂದೆ ನಮ್ಮ ಚಿದಾನಂದ ಮೂರ್ತಿಗಳವರೆಲ್ಲ ಪಾಠವನ್ನ ಪ್ರಕಟಿಸಿ ಅವರು ವೀರಗಲ್ಲು ಅವರ ಒಂದು ಥೀಸಿಸ್ ಅಲ್ಲೆಲ್ಲ ಬಳಸಿದ್ರು ಅವರನ್ನು. ಆದರೆ ಅವುಗಳ ಒಂದು ರಕ್ಷಣೆ ಆಗಿರ್ಲಿಲ್ಲ. ಈಗ ಅವನ್ನು ಕೂಡ ಒಂದು ರಕ್ಷಣೆ ಮಾಡಿ ಒಂದು ಅವಕ್ಕೂ ಒಂದು ವೇದಿಕೆಯನ್ನು ಕಲ್ಪಿಸಿ ಎಲ್ಲವನ್ನು ಪ್ರತ್ಯೇಕವಾಗಿ ಒಂದು ಶೆಡ್ ಅನ್ನು ಹಾಕಿ ಅವನ್ನು ಸಂರಕ್ಷಿಸಲಾಗಿದೆ. ಇವೆಲ್ಲವೂ ಕೂಡ ನಿಧಾನಕ್ಕೆ ನಮ್ಮ ಒಂದು ಈ ಒಂದು ಕಾರ್ಯಕ್ರಮ, ಅಂದ್ರೆ ಈ ಒಂದು ಐತಿಹಾಸಿಕ ಪರಂಪರೆ ಉಳಿಸಿ ಕಾರ್ಯಕ್ರಮ, ಅದು ಫಲವನ್ನು ಕೊಡ್ತಾ ಇದೆ ಅಂತಕ್ಕಂಥದ್ದಕ್ಕೆ ನಿದರ್ಶನವಿದೆ. ಇಲ್ಲಿ ಬಹಳಷ್ಟು ಬೆಳಗ್ಗೆಯಿಂದ ಮಾತಾಡಿದ್ರು ಎಲ್ಲ ನಮ್ಮ ವಿದ್ವಾಂಸರು ಮತ್ತೆ ಕುಲಪತಿಗಳೆಲ್ಲ ಮಾತಾಡಿದ್ರು. ಬಳ್ಳಾರಿ ಜಿಲ್ಲೆ ಇಡೀ ಒಂದು ಜಿಲ್ಲೆ ಆದ್ರೂ ಕೂಡ ಒಣ ಪ್ರದೇಶ ಒಂದ್ ಕಡೆ ಆದ್ರೂ ಕೂಡ ಈಗ ನೀರು ಬಂದಿದೆ, ತುಂಗಭದ್ರಾ ನೀರು ಬಂದಿದೆ, ಈಗೆಲ್ಲ ಸಮೃದ್ಧಿಯಾಗಿದೆ. ಆದ್ರೆ ಒಂದು ಕಾಲಕ್ಕೆ ಇದು ಕೂಡ ಒಣ ಪ್ರದೇಶವೇ ಇದೆ. ಇಂಥ ಪ್ರದೇಶದಲ್ಲಿ 7 ರಾಜಧಾನಿಗಳಿದ್ವು, 7 ರಾಜ್ಯಗಳು, ಸಣ್ಣ ಪುಟ್ಟ ರಾಜ್ಯಗಳು, 7 ರಾಜ್ಯಗಳು ಹುಟ್ಟಿರ್ತಕ್ಕಂಥದ್ದು. ಈಗಾಗಲೇ ಅಮರೇಶ್ ಅವರು ಹೇಳಿದ್ರು, ಕುರುಗೋಡು ಬಗ್ಗೆ ಹೇಳಿದ್ರು, ನಮ್ಮ ಕೊಟ್ರೇಶ್ ಅವರು ಕೂಡ ಕುರುಗೋಡು ಬಗ್ಗೆ ಹೇಳಿದ್ರು. ಕುರುಗೋಡು ಸಿಂಧರ ರಾಜಧಾನಿ, ಒಂದು ಸಿಂಧರ ಒಂದು ಶಾಖೆನೆ ಈ ಕುರುಗೋಡಲ್ಲಿ ಆಳ್ತಾ ಇದ್ದಿದ್ದು. ಅದರ ಅವರ ಇನ್ನೊಂದು ಆ ಕುರುಗೋಡು ಸಿಂಧರ ಇನ್ನೊಂದು ಶಾಖೆನೆ ಬಳ್ಳಾರಿ. ಬಳ್ಳಾರಿ ಕೋಟೆ ಮೇಲೆ ಕೂಡ ಕುಂದರ ಸಿಂಧರ, ಕುರುಗೋಡಿನ ಸಿಂಧರ ಅವಶೇಷಗಳಿವೆ. ನಿಧಾನಕ್ಕೆ ನೋಡ್ಬೇಕಾದ ಅಣ್ಣೆ ನಾಯಕನ ಕಾಲಕ್ಕೆ ಆ ರಾಜಧಾನಿ ಆಗಿತ್ತು, ಪ್ರಮುಖವಾದಂತ ಒಂದು ಕೇಂದ್ರವಾಗಿತ್ತು ಇದು. ಅದ್ರ ಜೊತೆಗೆ ನಿಮಗೆ ಕಂಪ್ಲಿ ಅವ್ರು ಹೇಮಾವತಿಯನ್ನು ಬಿಟ್ಟ ಮೇಲೆ, ಅಂದ್ರೆ ಎಂಜೇರಿಯನ್ನು ಮಡಗಿಸಿರವನ್ನು ಬಿಟ್ಟ ಮೇಲೆ ಮತ್ತೆ ರಾಜಧಾನಿ ಮಾಡ್ಕೊಂಡಿದ್ದು ಕಂಪ್ಲಿಯನ್ನು ಮಾಡ್ಕೊಂಡ್ರು ಅವರು. ಹೀಗಾಗಿ ನೊಳಂಬ ರಾಜಧಾನಿ ಆಗಿತ್ತು ಅದು. ಮತ್ತೆ ಕೊಟ್ಟೂರು ಕದಂಬರ ಒಂದು ಶಾಖೆಯ ರಾಜಧಾನಿ ಆಗಿತ್ತು ಅದು. ಇದಾದ್ಮೇಲೆ ಸಂಡೂರು ಕೂಡ ಲೇಟರ್ history ಇದು. ಲೇಟರ್ history ಯಲ್ಲಿ ಸಂಡೂರು ಕೂಡ ಘೋರ್ಪಡೆಗಳ ಒಂದು ರಾಜಧಾನಿ ಆಗಿತ್ತು. ಇವಲ್ಲದೆ ಇನ್ನು ಬೇಕಾದಷ್ಟು ಹೊಸಮನೆ ದುರ್ಗ ಇದೆ, ಮತ್ತೆ ಗುಡೇಕೋಟೆ ಪಾಳೆಗಾರ ರಾಜಧಾನಿ ಆಗಿತ್ತು. ಇವೆಲ್ಲದರ ಬಗ್ಗೆ ಬೇಕಾದಷ್ಟು ವಿಷಯಗಳ ಬಗ್ಗೆ ನಿಮಗೆ ಸಿಗುತ್ತೆ, ಪುಸ್ತಕಗಳಲ್ಲಿ ಸಿಗುತ್ತೆ, ಮಾಹಿತಿ ಸಿಗುತ್ತೆ. ಕುರುಗೋಡಿನ ಬಗ್ಗೆ ಒಂದು ಮಾತು ಹೇಳ್ಬಿಡ್ತೀನಿ. ಕುರುಗೋಡಿನಲ್ಲಿದ್ದಂಥ ಒಂದು ಶಾಸನ ಬಹಳ ಪ್ರಮುಖವಾದಂಥ ಶಾಸನ. ಅದು ಇವತ್ತು ಆ ಕುರುಗೋಡಲ್ಲಿ ಇಲ್ಲ. ಅದು ಆವತ್ತಿಗೆ ಅದರ ಒಂದು ಶಾಸನ, ಆ ಶಾಸನದಲ್ಲಿರ್ತಕ್ಕಂಥ ವಿಷಯ ತಿಳ್ಕೊಂಡು ಅದನ್ನ ಈಗ ಕಲ್ಕತ್ತಾ ಮ್ಯೂಸಿಯಂ ಅಲ್ಲಿ ತಗೊಂಡು ಹೋಗಿದ್ದಾರೆ. ಅಲ್ಲಿ ಆ ಕಾಲಕ್ಕೇನೆ ಸುಮಾರು 8 ಒಂದು 200 100 ವರ್ಷಗಳ ಹಿಂದೆನೆ ಅಲ್ಲಿ ಕಲ್ಕತ್ತಾಗೆ ತೆಗೆದುಕೊಂಡು ಕಲ್ಕತ್ತಾ ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ ಒಂದು ಶಾಸನವನ್ನಲ್ಲಿ. ಅಷ್ಟು ಮಟ್ಟಿಗೆ ಬಹಳ ಸುಂದರವಾದಂತ ಒಂದು ಶಾಸನ ಇತ್ತಲ್ಲಿ. ಆ ಶಾಸನ ಈಗ ಕಲ್ಕತ್ತಾ ಮ್ಯೂಸಿಯಂ ಅಲ್ಲಿ ಇರ್ತಕ್ಕಂಥದನ್ನ ನೀವು ಗಮನಿಸ್ಬೋದು. ಅಂದ್ರೆ ಇದು ಒಂದು ಬರೀ ನಾವು ಹೇಳ್ತಕ್ಕಂಥದ್ದು ಏನೋ ನಾವು ನಮ್ಮ ಕಣ್ಣಿಗೆ ಏನೋ ಕಾಣದೇ ಇರ್ಬೋದು, ಸುಮ್ಮನೆ ನಾವು ನೋಡ್ಕೊಂಡು ಸುಮ್ಮನೆ ಹೊರಟೋಗ್ಬಿಡ್ಬೋದು. ಆದ್ರೆ ಒಳಹೊಕ್ಕಿ ನೋಡಿದಾಗ ಬಹಳ ಪ್ರಮುಖವಾದಂತಹ ಒಂದು ಅನೇಕ ವಿವರಗಳು ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ನೀವು ಬಲ್ಕುಂದಿ, ನಾನು ಬಹುಶಃ ಕುರುಗೋಡಿಗೆ ನಾನು ನಮ್ಮ ಪರಮಶಿವಮೂರ್ತಿಗಳಿಬ್ಬರು ಹೋಗಿದ್ವಿ. ನಾವು ಮೋಟರ್ ಬೈಕಲ್ಲಿ ಓಡಾಡ್ತಾ ಇದ್ದಿದ್ದಾಗೆಲ್ಲ ಶಾಸ್ತ್ರ ನೋಡ್ಕೊಂಡು. ಈಗಿನ ತರ ಅನೇಕ ಅನುಕೂಲಗಳು ಇರಲಿಲ್ಲ ನಮಗೆ, ಕೊಡ್ತಾ ಇದ್ದಿದ್ದು ಟಿ ಕೂಡ ಕಡಿಮೆನೇ ಆಗ. ಹೀಗಾಗಿ ಅಷ್ಟರಲ್ಲೇ ನಾವು ಮೋಟರ್ ಬೈಕ್ ತಗೊಂಡು ಹೋದಾಗ ಕುರುಗೋಡಿನ ಹೊರಗಡೆ ಇದ್ದಂತ ದೇವಸ್ಥಾನದಲ್ಲೇ ಕುಳಿತುಕೊಂಡು ಬಹಳಷ್ಟು ಹೊತ್ತು ಕುಳಿತುಕೊಂಡು ಅಲ್ಲೆಲ್ಲ ನೋಡ್ಕೊಂಡು ಬಂದಿರ್ತಕ್ಕಂಥದ್ದು. ಕುರುಗೋಡಿನಲ್ಲಿ ಇದ್ದಂತ ಒಂದು ಮಿಂಟು ಏನಿದೆ ಅಲ್ಲಿ ಮಿಂಟ್ ಇತ್ತಲ್ಲಿ. ಅದು ಕುರುಗೋಡು ಒಂದು ಸಣ್ಣ ಟಂಕಸಾಲೆ, ಅದು ನಾಣ್ಯಗಳನ್ನು ಮುದ್ರಿಸ್ತಕ್ಕಂಥ ಒಂದು ಮಿಂಟ್ ಅದು. ಅಲ್ಲಿರ್ತಕ್ಕಂಥ ಅಲ್ಲಿ ಮಿಂಟ್ ಮಾಡಿದಂಥ ನಾಣ್ಯಗಳ ಬೆಲೆ ಏನು, ಅವಕ್ಕೊಂದು ವ್ಯಾಲ್ಯೂ ಇರ್ಬೇಕಲ್ಲ, ನಾಣ್ಯಗಳ ವ್ಯಾಲ್ಯೂ ಇರ್ಬೇಕಲ್ಲ, ಅದಕ್ಕೆ ಅಲ್ಲೊಂದು ಶಾಸನ ಇದೆ. ಅದು 8-9ನೇ ಶತಮಾನದ ಶಾಸನ. ಈ ಕುರುಗೋಡಲ್ಲಿ ಮುದ್ರಣ ಆಗ್ತಾ ಇರ್ತಕ್ಕಂಥ ಒಂದು ನಾಣ್ಯ ಅದು ಲೌಕಿಕ ಗದ್ಯಾನದಷ್ಟೇ ಬೆಲೆ ಇರ್ತಕ್ಕಂಥದ್ದು. ಇದಕ್ಕೆ ಕೊಟ್ಟಂತ ಹೆಸರು ನವಿಲು ಕೊನ್ನು ಅಂತ, ನವಿಲಚ್ಚನ ಗದ್ಯಾಣ.
ನವಿಲಚ್ಚಿನ ಗದ್ಯಾಣ. ಯಾಕೆ ನವಿಲಚ್ಚಿನ ಗದ್ಯಾಣ? ಈ ಪ್ರದೇಶ ಬಹಳ ಪ್ರಮುಖವಾಗಿ ಈ ಕುಮಾರಸ್ವಾಮಿ ಬೆಟ್ಟ, ಕುಮಾರಸ್ವಾಮಿಗೆ ಸೇರಿತ್ತು. ಈ ಪ್ರದೇಶ, ಇಡೀ ಪ್ರದೇಶ ಕುಮಾರಸ್ವಾಮಿಗೆ ಸೇರಿದ್ದರಿಂದ, ಕುಮಾರಸ್ವಾಮಿಯ ವಾಹನ ನವಿಲಾದ್ರಿಂದ ನವಿಲಚ್ಚಿನ ಪೊನ್ನು ಅದು ಯಾವ್ದು ಅದಕ್ಕೆ ಈಕ್ವಲೆಂಟ್ ಅಂದ್ರೆ ಅದು ಲಕ್ಕಿ ಗದ್ಯಾಣ, ಲಕ್ಕಿ ಅಂದ್ರೆ ಲಕ್ಕುಂಡಿಯಲ್ಲಿ ಮುದ್ರಣ ಆಗ್ತಾ ಇದ್ದಂತ ಒಂದು ನಾಣ್ಯ ಏನಿದೆ, ಆ ನಾಣ್ಯಕ್ಕೆ ಈಕ್ವಲೆಂಟ್ ಅಂತ ಹೇಳ್ತೇನೆ ನಾನು. ಹೀಗಾಗಿ ಕುರುಗೋಡು ಎಂಬತಕ್ಕಂಥದ್ದು, ಕುರುಗೋಡ ಕೋಟೆ ಬಗ್ಗೆ ಬಹಳಷ್ಟು ದೊಡ್ಡ ದೊಡ್ಡ ವರ್ಣನೆಗಳಿದೆ ನಿಮ್ಮ ಶಾಸನಗಳಲ್ಲಿ. ಆ ಕೋಟೆಯನ್ನು ಗೆಲ್ಲೋಕೆ ಯಾರಿಂದಲೂ ಸಾಧ್ಯವಾಗಿಲ್ಲ ಅಂತಕ್ಕಂಥ ಒಂದು ಇದೆ. ಯಾಕಂದ್ರೆ ಯಾರು ಎಷ್ಟು ಜನ ನೋಡಿದಿರೋ ಗೊತ್ತಿಲ್ಲ ಕುರುಗೋಡನಲ್ಲಿ. ಆದ್ರೆ ಬಹಳ ಚೆನ್ನಾಗಿ ಬಹಳ ಕಲ್ಲೊಡೆಯರ್ ನೋಡವ್ರೆ, ಸಿಕ್ಕಾಪಟ್ಟೆ ಕಲ್ಲುಗಳು ಹೊಡೆದವ್ರೆ. ಮೇಲ್ಗಡೆ ಹೊಡೆದ್ರೆ ಒಂದು ಹೊಡೆದ್ರೆ ಒಂದು ದೊಡ್ಡ ದಿಮ್ಮಿ ಹೊಡೆದ್ರೆ ಇಡೀ ದಿಮ್ಮಿ ಯಾವ ತೊಂದರೆ ಇಲ್ಲದೆ ಕೆಳಗೆ ಬಂದು ಬೀಳುತ್ತೆ ಅದು. ಆ ಥರ ದಿಮ್ಮಿಗಳನ್ನು ಹೊಡೆದು ನಾಶ ಮಾಡಿದ್ದಾರೆ ಒಂದಷ್ಟು, ಆದರೂ ಕೂಡ ಒಂದಷ್ಟು ಉಳ್ಕೊಂಡಿದೆ. ಮತ್ತೆ ಕುರುಗೋಡಿನ ಸಿಂಧರ ರಾಜಧಾನಿ ಆದ್ರಿಂದ ಆ ರಾಜಧಾನಿಯ ಒಂದು ಪಳೆಯುಳಿಕೆಗಳು ಕೂಡ ಆ ಊರಲ್ಲಿರೋದನ್ನ ನೀವು ನೋಡ್ತೀರಿ. ಹೀಗಾಗಿ ಬರೀ ಇದೊಂದೇ ಅಲ್ಲ, ನಿಮಗೆ ಈ ತರದ ಅನೇಕ ಇದನ್ನು ಪಳೆಯುಳಿಕೆ ನೋಡ್ತೀವಿ. ನಮ್ಮಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಒಬ್ಬ ರಾಜ ಇದ್ದ, ಆರನೇ ವಿಕ್ರಮಾದಿತ್ಯ. ಕೇಳ್ಕೊಂಡಿದ್ದೀವಿ, ಬಹುಶಃ ಅವನ ಬಗ್ಗೆ ಮುಂದೆ ಬೇಕಾದ್ರೆ ವಿವರಗಳನ್ನು ಓದ್ಕೊಳ್ಳಿ. ಇವನು 22 ಜನ 23 ಜನ ಪತ್ನಿಯರು, ನಗಬೇಡ್ರಿ. 23 ಜನ ಪತ್ನಿಯರು ಅಂದ ತಕ್ಷಣ ನಗಬೇಡ್ರಿ. ಆ 23 ಜನ ಪತ್ನಿಯರನ್ನ ಕಟ್ಕೊಂಡಂತ ಈತ 52 ವರ್ಷ ಕಾಲ ರಾಜ್ಯಭಾರ ಮಾಡ್ತಾನೆ ಇಡೀ ಕರ್ನಾಟಕವನ್ನು. ನಾವು ಇವತ್ತು ಹೇಳ್ತೀವಿ ಗುಪ್ತರ ಕಾಲ ಸಮೃದ್ಧವಾಗಿತ್ತು, ಇವ್ರ ಕಾಲ ಸಮೃದ್ಧವಾಗಿತ್ತು ಅಂತ. ನೀವು ಆ ಕಾಲವನ್ನು ತೆಗೆದುಕೊಂಡ್ರೆ ಸುಮಾರು ಇಡೀ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚಿನ ಶಾಸನವನ್ನ ಹಾಕ್ಸಿರ್ತಕ್ಕಂಥ ರಾಜ ಅವನು ಆರನೇ ವಿಕ್ರಮಾದಿತ್ಯ. ಅವನಿಗೆ ಎದುರಾದಂಥ ರಾಜರೇ ಇಡೀ ಭರತಖಂಡದಲ್ಲಿ ಯಾರೂ ಇರಲಿಲ್ಲ. ಆತ ಕಟ್ಟಿಸಿದಂಥ ದೇವಸ್ಥಾನಗಳು ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಸಾವಿರ ಸಾವಿರ ಗಟ್ಟಲೆ, ಸಾವಿರ ನಾವು ಮೀರ್ತಾ ಇವೆ ಇವತ್ತು. ಗುಲ್ಬರ್ಗ ಜಿಲ್ಲೆ ಒಂದರಲ್ಲೇ ಸುಮಾರು 200 ದೇವಾಲಯಗಳು ಕಟ್ಟಿಸಿದ್ದಾನೆ ಅವನು. ಗುಲ್ಬರ್ಗ ಒಂದು ಜಿಲ್ಲೆಯಲ್ಲೇ ನಾನು ನೋಡಿದ ಮಟ್ಟಿಗೆ, ಯಾಕಂದ್ರೆ ಗುಲ್ಬರ್ಗ ಜಿಲ್ಲೆ ಪೂರ್ಣವಾಗಿ ನಾನು ಸರ್ವೆ ಮಾಡಿದ್ದೇನೆ. ಗುಲ್ಬರ್ಗ ಜಿಲ್ಲೆ 200 ದೇವಸ್ಥಾನಗಳು ಅವನ ಕಾಲದಲ್ಲಿ ಸಿಗ್ತಾ ಇವೆ. ಅಂದ್ರೆ ಇಂಥ ಒಂದು ಸಮೃದ್ಧಿ. ನೀವು ದೇವಸ್ಥಾನ ಕಟ್ಟಿದ್ರೆ ಏನ್ ಲಾಭ? ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಆ ದೇವಸ್ಥಾನದಲ್ಲಿ ದುಡಿತಕ್ಕಂಥ ಎಷ್ಟು ಜನ ಇದ್ರು, ಆ ದೇವಸ್ಥಾನ ಕಲ್ತರೋದ್ರಿಂದ ಹಿಡಿದು ಅದನ್ನ ಶೇಪ್ ಮಾಡತಕ್ಕಂಥದ್ದು, ಅದನ್ನ ಚಿತ್ರಗಳು ಬರೀತಕ್ಕಂಥದ್ದು, ಹೀಗೆ ವರ್ಷಗಟ್ಟಲೆ ಅನೇಕ ವರ್ಷಗಳ ಕಾಲ ನೂರಾರು ಜನಕ್ಕೆ ಅಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತಾ ಇತ್ತು ಒಂದು ದೇವಸ್ಥಾನ. ಮತ್ತೆ ಈ ದೇವಸ್ಥಾನ ಮುಗಿದ ತಕ್ಷಣ ಮತ್ತೆ ಇನ್ನೊಂದು ಊರಿನವ್ರು ಕಾಯ್ತಾ ಇರೋರು, ನಮ್ಮೂರಲ್ಲಿ ಒಂದು ದೇವಸ್ಥಾನ ಕಟ್ಬನ್ನಿ ಅಂತ. ಮತ್ತೆ ಅವರಿಗೆ ನಿರಂತರವಾಗಿ ಈ ತರ ಒಂದು ವ್ಯವಸ್ಥೆ, ಒಂದು ಕೆಲಸ ಸಿಗ್ತಾ ಇತ್ತು. ಒಂದು ದೇವಸ್ಥಾನ ಅಂದ ತಕ್ಷಣ ಮತ್ತೆ ಅವರಿಗೆ ಆಯುಧಗಳನ್ನು, ಪರಿಕರಗಳನ್ನ ತಿದ್ಕೊಡ್ತಕ್ಕಂಥ ಆಚಾರಗಳು ಬೇಕಾಗಿತ್ತು, ಮತ್ತೆ ಅವರಿಗೆ ಊಟ ಹಾಕ್ತಕ್ಕಂಥ ಜನ ಬೇಕಾಗಿತ್ತು. ಬೇರೆ ಬೇರೆ ಅನೇಕ ಅದರ ಹಿಂದೆನೆ ಅನೇಕ ವೆಚ್ಚಗಳು ಕೂಡ ಬರ್ತಾ ಇತ್ತು. ಇಂಥ ಈ ಅಂದ್ರೆ ಒಂದು ಆರ್ಥಿಕ ಪರಿಸ್ಥಿತಿ ಎಷ್ಟು ಸದೃಢವಾಗಿತ್ತು ಅನ್ನೋದಕ್ಕೆ ಇದು ಕಾರಣ ಇಷ್ಟೇ. ಯಾವತ್ತೂ ಕೂಡ ನಾವು ಒಂದ್ ಸ್ವಲ್ಪ ತೇವವಾಗಿದ್ರೆ, ಅಂದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ರೆ ನಾವು ಇನ್ನೂ ಏನೇನೋ ಯೋಚನೆ ಮಾಡ್ತೀವಿ. ಯಾಕೆ ಊಟ ಬಟ್ಟೆಗೆ ಸಿಕ್ಕಿದೆ, ಉಳಿದಿದ್ದು ಏನ್ ಮಾಡ್ಬೇಕು ಅನ್ನುವಾಗ ಮತ್ತೆ ಬೇರೆ ಬೇರೆ ಯೋಚನೆ ಮಾಡ್ತೀವಿ. ಅಂತ ಒಂದು ಕಾಲ, ಆ ಸುವರ್ಣ ಯುಗವನ್ನ ನಾವು ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ನೋಡ್ತೀವಿ. ಅಂತವರ ಕಾಲ ಆದ್ಮೇಲೆ ಬಂದಿದ್ದೆ ನಮ್ಮ ಈ ಕುರುಗೋಡಿನ ಸಿಂಧರು ಇವರೆಲ್ಲ. ಹೀಗಾಗಿ ಈ ಚಾಳುಕ್ಯ ವಿಕ್ರಮ ವರ್ಷ ಅಂತ ಅವನು ಒಂದು ವರ್ಷವನ್ನು, ಒಂದು ಇದು ಶಕ ವರ್ಷವನ್ನೇ ಆರಂಭಿಸ್ತಾನೆ ಅವನು. ಅಂತ ಒಂದು ಒಬ್ಬ ರಾಜರು ಆಳಿದಂತ ಒಂದು ದೇಶಗಳಿವೆಲ್ಲ ಕೂಡ. ಇಂಥ ಒಂದು ಇದರಲ್ಲಿ ಶಾಸನಗಳಲ್ಲಿ ನೋಡ್ತೇವೆ. ಇಡೀ ಕರ್ನಾಟಕದಲ್ಲಿ ಇವತ್ತು ಪ್ರವಾಸೋದ್ಯಮದ ಬಗ್ಗೆ ನಮ್ಮ ಕುಲಸಚಿವರು ಹೇಳಿದ್ರು. ಪ್ರವಾಸೋದ್ಯಮದ ಬಗ್ಗೆ ಎಷ್ಟು ಐತಿ, ನಾವೆಷ್ಟು ನಿಕೃಷ್ಟ ಅಂದ್ರೆ ಇಡೀ ಇಂಡಿಯಾದಲ್ಲಿ, ಇಡೀ ಪ್ರಪಂಚದಲ್ಲೇ ಸನ್ನತಿ ಅಂತ ಸೈಟ್ ಸಿಗ್ಲಿಲ್ಲ. ಆದ್ರೆ ಅಲ್ಲೇ ಇರ್ತಕ್ಕಂಥ ಅವ್ರಿಗೆ ಆ ಮುಂದ್ಗಡೆ ಒಂದು ಸಿಮೆಂಟ್ ಅಲ್ಲಿ ಒಂದು ಸ್ತೂಪ ಕಟ್ಟಿಸ್ಬಿಟ್ರು, ಊರು ಊರುಗಳಲ್ಲಿ ಸ್ತೂಪಗಳು ಕಟ್ಟಿಸ್ತಾರೆ. ಆದ್ರೆ ಆ ಸನ್ನತಿ ಸ್ತೂಪದ ಬಗ್ಗೆ ಎಷ್ಟು ಪ್ರಚಾರ ಕೊಡ್ಬೇಕು, ಹೇಗೆ ಅದನ್ನ ಪ್ರವಾಸೋದ್ಯಮದ ಕೇಂದ್ರವಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಅದರ ಬಗ್ಗೆ ಯೋಚನೆನೇ ಇಲ್ಲ. ಯಾಕಂದ್ರೆ ಇಡೀ ಪ್ರಪಂಚದಲ್ಲೇ ಅತ್ಯಂತ ಸುಂದರವಾದಂತ, ಅತ್ಯಂತ ಪ್ರಮುಖವಾದಂತ ಒಂದು ಕೇಂದ್ರ ಸನ್ನತಿಯ ಒಂದು ಬೌದ್ಧ ಸ್ತೂಪ, ಕನಗನಹಳ್ಳಿ ಸ್ತೂಪ ಅಂತ ಏನ್ ಕರಿತೀವಿ ಅದು. ಹೀಗಾಗಿ ನಾವು ಬಹಳಷ್ಟು ಮಟ್ಟಿಗೆ ಪ್ರವಾಸೋದ್ಯಮವನ್ನ ಪ್ರಮೋಟ್ ಮಾಡೋದ್ರಲ್ಲಿ ಹಿಂದೆ ಬಿದ್ದಿದ್ದೀವಿ. ಬಹುಶಃ ಕುಲಪತಿಗಳು ಹೇಳಿದ್ರಲ್ಲ, ಈಗ ಇಂಟಿಗ್ರೇಟೆಡ್ ಕೋರ್ಸ್ ಇವೆಲ್ಲ ಮಾಡ್ತೀವಿ ಅಂತ, ಅದು ಎಲ್ಲವೂ ಕೂಡ ಮುಂದೆ ಇದರಿಂದ ಆ ಫಲಿತಗಳಿಂದ ಮುಂದೆ ಪ್ರವಾಸೋದ್ಯಮ ಮುಖ್ಯವಾಗಬಹುದು. ಯಾಕಂದ್ರೆ ಅನೇಕ ದೇಶಗಳು ಬದುಕಿರ್ತಕ್ಕಂಥದ್ದು ಪ್ರಪಂಚದಲ್ಲಿ ಪ್ರವಾಸೋದ್ಯಮದಿಂದ. ಥೈಲ್ಯಾಂಡ್ ಇರ್ಬೋದು, ಅಥವಾ ಇನ್ನು ಬೇರೆ ಬೇರೆ ಈ ತರ ಅನೇಕ ದೇಶಗಳು ಬದುಕಿರ್ತಕ್ಕಂಥದ್ದು, ಅವರಿಗೆ ಬಂಡವಾಳ ಬರ್ತಕ್ಕಂಥದ್ದು ಪ್ರವಾಸೋದ್ಯಮದಿಂದ. ನೀವೇನಿಲ್ಲ ಮಾರಿಷಸ್ ತಗೊಳ್ರಿ, ಮಾರಿಷಸ್ ಪ್ರವಾಸೋದ್ಯಮಕ್ಕೆ ಒಂದು ಹೊಡೆತ ಬಿದ್ದಿದ್ದಕ್ಕೆ ಎಷ್ಟು ಒದ್ದಾಡ್ಬಿಟ್ರು ಅವರು. ಸೊ ಈ ತರ ಅದರಿಂದ ಪ್ರವಾಸೋದ್ಯಮ ಇರ್ತಕ್ಕಂಥದ್ದನ್ನ ನಾವು ಲಘುವಾಗಿ ಪರಿಗಣೆ, ಅದು ಆಂತರಿಕ ಅಂತರ್ದೇಶೀಯ ಪ್ರವಾಸ ಇರ್ಬೋದು, ಅದು ವಿದೇಶಿಯ ಪ್ರವಾಸ ಇರ್ಬೋದು, ಇವೆಲ್ಲವೂ ಕೂಡ ಒಂದು ಈ ಪ್ರವಾಸೋದ್ಯಮದಿಂದ ಹಣ ನಮಗೆ ಬೇರೆ ಬೇರೆ ನಾನಾ ರೀತಿಯಲ್ಲಿ ಹರಿದು ಬರುತ್ತೆ, ಸಂಪತ್ತು ಅದು ಹಂಚಿಕೆ ಆಗುತ್ತೆ. ಅದರಿಂದ ಈ ಒಂದು ಮೂಲಕ ಅಂದ್ರೆ ನಾವು ನಮ್ಮ ಐತಿಹಾಸಿಕ ಪರಂಪರೆಗಳನ್ನ ಉಳಿಸೋದ್ರ ಮೂಲಕ, ಗಟ್ಟಿಗೊಳಿಸೋದ್ರ ಮೂಲಕ ನಾವು ಪ್ರವಾಸೋದ್ಯಮಕ್ಕೂ ಕೂಡ ಬಹಳ ಪ್ರಮುಖವಾಗಿ ಅದನ್ನ ಒಂದು ಒತ್ತಾಸೆಯನ್ನು ಕೊಟ್ಟಂತಾಗುತ್ತೆ ಅಂತಕ್ಕಂಥದ್ದನ್ನ ನಾವು ಹೇಳ್ಬೇಕಿಲ್ಲ. ಈಗ ಇಲ್ಲೇ ನಿಮಗೆ ಒಂದು ಬಹಳ ಪ್ರಮುಖವಾದಂತ ಒಂದು ವಿಷಯ ಹೇಳ್ತೀನಿ, ನನ್ನ ಮಾತು ಮುಗಿಸ್ತೀನಿ. ಬಹುಶಃ ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಸಂಗನಕಲ್ ಮ್ಯೂಸಿಯಂ ಏನಿದೆ, ಒಬ್ಬ ವ್ಯಕ್ತಿ ಪ್ರಯತ್ನ, ಅವರಿಗೆ ಒತ್ತಾಸೆ ಕೊಟ್ಟಿದ್ದಾರೆ, ಸರ್ಕಾರಿ ಅಧಿಕಾರಿಗಳು ಒತ್ತಾಸೆ ಕೊಟ್ಟಿದ್ದಾರೆ, DC ಆ ಕಾಲಕ್ಕಿದ್ದಂತ DC ಅವರು ಒತ್ತಾಯ ಕೊಟ್ಟಿದ್ದಾರೆ. ರವಿ ಕೋರಿಶೆಟ್ಟರ್ ಅವರನ್ನು ನಾನು ನೆನೆಸ್ಕೊಳ್ಬೇಕು ಇವತ್ತು. ಬಳ್ಳಾರಿಯಲ್ಲಿ ಸಂಗನಕಲ್ ಇಷ್ಟೊತ್ತಿಗಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಪುಡಿ ಹೊಡೆದ್ಬಿಡೋರು ಅದು ಸಂಗನಕಲ್ಲನ್ನು. ರಾಬರ್ಟ್ ಬ್ರೂಸ್ ಫುಟ್ ವಸ್ತು ಸಂಗ್ರಹಾಲಯ ಅಂತ ಅವರು ಅವರ ಬಹಳ ಪ್ರಯತ್ನ ಪಟ್ಟು ಮಾಡಿರ್ತಕ್ಕಂಥದ್ದು. ಒತ್ತಾಸೆ ಅವ್ರದ್ದು, ಅವ್ರೇನ್ ಕಾಸು ಖರ್ಚು ಮಾಡದೇ ಇರ್ಬೋದು, ಆದ್ರೆ ಆ ಒತ್ತಾಸೆ ಕೊಡ್ತಕ್ಕಂಥ ಜನ ಬೇಕಾಗಿದೆ ಇವತ್ತು, ಆ ಥರ ಒತ್ತಾಸೆ ಕೊಡ್ತಕ್ಕಂಥ.
ಇಲ್ಲ ನಿಂತ ಸಂಗನಕಲ್ಲಿನ ಸುತ್ತಲೂ ಅವರು ಸ್ವಲ್ಪ ಬೇಲಿ ತರ ನಿಂತರು. ಅವರು ಬೇಲಿ ಹಾಕೋಕ್ಕಾಗ್ಲಿಲ್ಲ, ಆದ್ರೆ ಬೇಲಿ ತರ ನಿಂತರು ಅವರು. ಇವತ್ತು ಸಂಗನಕಲ್ಲು ಅದು ಸ್ವಲ್ಪ ಸ್ವಲ್ಪ ಉಳಿದಿದೆ ಅನ್ನೋದಾದ್ರೆ ಅವರ ಪ್ರಯತ್ನ. ಅವರು ಸ್ವಲ್ಪ ಈ ಪ್ರದೇಶದವರೇ ಆದ್ರಿಂದ ಅವ್ರಿಗೂ ಅದ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಬಂದು ಅಲ್ಲಿ ನಿಂತರು. ಕುಡ್ತಿನಿ ಕೂಡ ಅಷ್ಟೇ, ಕುಡ್ತಿನಿ ಆಶ್ ಮೌಂಡ್ ಏನಿದೆ ಅಥವಾ ಬೂದಿ ದಿಬ್ಬ, ಆ ಬೂದಿ ದಿಬ್ಬವನ್ನು ಉಳಿಸೋದ್ರಲ್ಲೂ ಕೂಡ ಬಹಳ ಪ್ರಯತ್ನ ಪಟ್ಟರು ಅವರು. ಆ ತರದ ಪ್ರಯತ್ನ ಆಗ್ಬೇಕು. ನಾನು ಹೇಳ್ತಕ್ಕಂಥ ಐತಿಹಾಸಿಕ ಪರಂಪರೆ ಉಳಿಸಿ ಇರ್ತಕ್ಕಂಥದ್ದು ಅದು ಪ್ರಯತ್ನಗಳು. ನಮ್ಮ ಊರಲ್ಲೂ ಒಂದು ಬೂದಿ ದಿಬ್ಬ ಇದೆ ಅನ್ನೋದಾದ್ರೆ ಈ ಅದು ಹಾಳಾಗೋಕ್ ಮೊದಲು ವಿದ್ವಾಂಸರ ಗಮನಕ್ಕೆ ತನ್ನಿ. ವಿದ್ವಾಂಸರು ಏನಾದ್ರು ಅದ್ರ ಬಗ್ಗೆ ಏನಾದ್ರು ಒಂದು ಇದು ಮಾಡ್ತಾರೆ, ಅದು ಹಾಳಾಗ್ಬಿಟ್ರೆ ಏನು ಸಿಗೋದಿಲ್ಲ. ಈ ತರ ಇಂಥ ಒಂದು ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಇದು ಹಂಚ್ಕೊಳ್ಬೇಕಾಗಿದೆ, ಮಾಡಬೇಕಾಗಿದೆ. ಅದರಿಂದ ನೀವೆಲ್ಲರೂ ವಿದ್ಯಾರ್ಥಿಗಳು, ನೀವು ಒಂದೊಂದು ಊರಿನ ಬಗ್ಗೆ, ಒಂದೊಂದು ಗ್ರಾಮದ ಬಗ್ಗೆ, ನಿಮ್ಮ ನಿಮ್ಮ ಗ್ರಾಮದ ಬಗ್ಗೆ ಒಂದು ಇತಿಹಾಸ ಬರೀರಿ. ನಿಮಗೆ ಗೊತ್ತಾಗುತ್ತೆ ಏನಿದೆ ಏನಿಲ್ಲ ಅಂತಕ್ಕಂಥದ್ದು. ಅದನ್ನು ನಿಮ್ಮ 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 ಮಧ್ಯೆನೇ ಹಂಚ್ಕೊಳ್ರಿ. ಒಂದು ಊರು ಇನ್ನೊಂದು ಗ್ರಾಮದವ್ರ ಜೊತೆ ಹಂಚ್ಕೊಳ್ರಿ. ಆಗ ನಿಮ್ಮ ಊರಿನ ಒಂದು ಇತಿಹಾಸ ಇನ್ನೊಬ್ರಿಗೆ ಗೊತ್ತಾಗುತ್ತೆ, ಇನ್ನೊಬ್ರು ಊರ್ ಗ್ರಾಮದ ಇತಿಹಾಸ ನಿಮ್ಗೆ ಗೊತ್ತಾಗುತ್ತೆ. ಆ ಮೂಲಕ ಈ ಪ್ರದೇಶದ ಒಂದು ಇತಿಹಾಸವನ್ನ ಕಟ್ಕೊಡಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸೋದಕ್ಕೆ ಮತ್ತು ಇದಕ್ಕೆ ಒಪ್ಪಿ ಬಂದಂತ ವಿಶ್ವವಿದ್ಯಾಲಯದ ಕುಲಪತಿಗಳಿಗೆ, ಕುಲ ಸಚಿವರುಗಳಿಗೆ ಮತ್ತೆ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಲು ಕಾರಣಕರ್ತರಾದಂತ ನಮ್ಮ ತಿಪ್ಪೇಸ್ವಾಮಿ, ಬಹಳ ಮುಖ್ಯವಾಗಿ ಪ್ರಮುಖವಾಗಿ ತಿಪ್ಪೇಸ್ವಾಮಿ ಹೇಳ್ಬೇಕು. ತಿಪ್ಪೇಸ್ವಾಮಿ ಕೂಡ ನಮ್ಮ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ, PhD ವಿದ್ಯಾರ್ಥಿ. ಹೀಗಾಗಿ ಅವರಿಗೆ ಮತ್ತೆ TH Basavaraj ಅವರಿಗೆ ಮತ್ತೆ ನಿಮಗೆ ಕೇಳದಂತೆ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.